ಹರ ಹರ ಮಹಾದೇವ ಶಂಭೋ ಶಂಕರ ಹರ ಹರ ಹರ.
ಸಂಪೂರ್ಣತಾನುಗ್ರಹ ಕೃಪಾ ಕಟಾಕ್ಷ ಅನುಗ್ರಹ ಕೃಪಾ ಕಟಾಕ್ಷ ಫಲಸಿದ್ಧಿರಸ್ತು. ದೇವಿ ಅನುಗ್ರಹ ಮಾಡಿಕೊಡೆ ಚಾತಲ್ಯ.
ಮುಳಬಾಗಿಲು ತಾಲೂಕು ದೊಡ್ಡಗುರ್ಕಿ ಗ್ರಾಮದಲ್ಲಿ ಕಾಟೇರಮ್ಮ ನೆಲೆಸಿರುವ ಈ ದಿನ ಅಮಾವಾಸ್ಯೆ ವಿಶೇಷವಾಗಿರುತ್ತೆ. ಬೆಳಗ್ಗೆಯಿಂದ ಪತ್ತಂಗಿರಿ ಹೋಮ ನಡೆಯಿತು. ವಿಶೇಷವಾಗಿ ನಾಳೆ ತಿಂಗಳು ಅಮಾವಾಸ್ಯೆಗೆ ಜಾತ್ರೆ ಇದೆ. ರಥೋತ್ಸವ 5 ದಿವಸ ನಡೆಯುತ್ತೆ. ಕರಗ ಕೂಡ 2 ದಿವಸ ಇರ್ತದೆ. ಹೂವಿನ ಕರಗ ಪ್ರಥಮ ಬಾರಿಗೆ ದೊಡ್ಡಗುರ್ಕಿ ಗ್ರಾಮದಲ್ಲಿ ಕರಗ ಮಾಡಿಸುವ ಒಂದು ಇಚ್ಛೆಯನ್ನು ಗ್ರಾಮಸ್ಥರು ನಿರ್ಣಯ ತಗೊಂಡಿದ್ದಾರೆ. ಈ ಸಲ ಕರಗ ಕೂಡ ನಡೀತದೆ. ಯಮಾಂಜನೇಯ ಯುದ್ಧ ನಾಟಕ ಇದೆ, ತೆಲುಗು ನಾಟಕ, 4ನೇ ತಾರೀಕು ನಾಳೆ ತಿಂಗಳು. ದಯವಿಟ್ಟು ಸಕಾಲಕ್ಕೆಲ್ಲರೂ ಬರಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ. ಕಾತ್ಯಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಭಕ್ತ ಮಹಾಶಯರಲ್ಲಿ ವಿನಂತಿ. ಇದೇ ಅಮಾವಾಸ್ಯೆ ಪ್ರಯುಕ್ತ ಇವತ್ತು ಪ್ರತ್ಯಂಗಿರ ಹೋಮ ನಡೆದಿರುತ್ತೆ. ಬೆಳಗಿನ ಜಾವ 5 ಗಂಟೆಗೆ ಶುರುವಾಗಿದೆ. ಆ ಪ್ರತ್ಯಂಗಿರ ಹೋಗಿ ಅಭಿಷೇಕ, ಅಲಂಕಾರ, ನೈವೇದ್ಯ ಎಲ್ಲ ನಡೆದಿದೆ. ಅದು ವಿಜೃಂಭಣೆಯಿಂದ ನಡೆದಿದೆ. ಮತ್ತೆ ಇನ್ನೊಂದು ನೆಕ್ಸ್ಟ್ ಮುಂದಿನ ಅಮಾವಾಸ್ಯೆ 5ನೇ ತಾರೀಕು ಬೀಳಬಹುದು. 5ನೇ ತಾರೀಕು ಅಮಾವಾಸ್ಯೆ ದಿನ ಜಾತ್ರೆ, 3ನೇ ವರ್ಷದ ಜಾತ್ರೆ ಮಹೋತ್ಸವ ದೊಡ್ಡಗುರ್ಕಿ ಗ್ರಾಮ, ಉತ್ನೂರು ಪಂಚಾಯತಿಗೆ ಸೇರಿರುವ ದೊಡ್ಡಗುರ್ಕಿ ಗ್ರಾಮದಲ್ಲಿ ಕಾಟೇರಮ್ಮ ದೇವಸ್ಥಾನದಲ್ಲಿ 5ನೇ ತಾರೀಕು ರಥೋತ್ಸವ ಏರ್ಪಡಿಸಿರ್ತೇವೆ. ಇದು 3ನೇ ವರ್ಷ ಆಗ್ತಾ ಇದೆ. ಈ ಅಮ್ಮನ ಪ್ರತಿಷ್ಠಾಪನೆ ಆಗಿ 3 ವರ್ಷ ಆಯಿತು. 3 ವರ್ಷಕ್ಕೆ ಇದು ರಥೋತ್ಸವ 3ನೇ ವರ್ಷ ನಡೀತಾ ಇದೆ. ಜೊತೆಗೆ ಇನ್ನೊಂದು ವಿಶೇಷವೇನೆಂದ್ರೆ, ಈ ಅಮ್ಮನ ಆಜ್ಞೆಯಂತೆ ಈ ಬಾರಿ ಪ್ರಪ್ರಥಮ ಬಾರಿಗೆ ಹೂವಿನ ಕರಗ ಊರಿನಲ್ಲಿ ನಡೆಸ್ತಾ ಇದ್ದೀವಿ. ಆ ಅಮ್ಮನ ಪ್ರೇರಣೆಯಿಂದ ಕರಗ ಮಹೋತ್ಸವವು ನಡೆಸ್ತಾ ಇರ್ತೀವಿ. ಸಕಾಲದಲ್ಲಿ ಎಲ್ಲಾ ಭಕ್ತ ಮಹಾಶಯರು ಬಂದು ಕರಗ ಮಹೋತ್ಸವ, ಈ ರಥೋತ್ಸವವನ್ನು ವಿಜೃಂಭಣೆ ನಡೆಸಿ ಅವರ ದೇವರ ಕೃಪಾ ಕಟಾಕ್ಷ ಪಾತ್ರರಾಗಬೇಕೆಂದು ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇನೆ.